Hello everyone, welcome back to MGC School Hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ಈ ಚಾನೆಲ್ನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಾಪಿಕ್ ಆಗಿರುವಂಥದ್ದು, ಯಾರೆಲ್ಲ ಹೌಸ್ ವೈಫ್ ಇದ್ದೀರಾ, ಗೃಹಿಣಿಯರಿದ್ದೀರಾ, ಅವರಿಗಾಗಿ ಯಾವ ರೀತಿಯಾಗಿ study ಮಾಡಬೇಕು, ಕರ್ನಾಟಕ TET, GPSTR, HSTR ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ study ಮಾಡಬೇಕು ಅನ್ನುವಂಥದ್ದು ಒಂದು ಕಮೆಂಟಲ್ಲಿ ಹಾಕಿದ್ರಿ. ಸೊ ಅದಕ್ಕಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅವರಿಗೋಸ್ಕರ ಒಂದು ಟೈಮ್ ಟೇಬಲನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. So let me start the video ಅಂತ ಹೇಳ್ತಾ, ಮಾರ್ನಿಂಗ್ ಸೆಷನಲ್ಲಿ ಅಂತಂದರೆ ಯಾರೆಲ್ಲ ಗೃಹಿಣಿಯರಿದ್ದೀರಿ, ಯಾರೆಲ್ಲ ಹೌಸ್ ವೈಫ್ ಇದ್ದೀರಿ, ಅವರಿಗಾಗಿ ಈ ಟೈಮ್ ಟೇಬಲ್ ಇರುವಂಥದ್ದು. ಸೊ ನಾನು ರೆಡಿ ಮಾಡಿರುವಂಥದ್ದು. ಸೊ ನಿಮಗೆ ಇದರಲ್ಲಿ ಏನಾದರೂ ಚೇಂಜಸ್ ಇದ್ದರೆ ಅಥವಾ ನಿಮಗೆ ಇಂಟ್ರೆಸ್ಟೆಡ್ ಸಬ್ಜೆಕ್ಟ್ ಇದ್ದದ್ದು ಅಥವಾ ನಿಮಗೆ ಯಾವ ಟೈಮಲ್ಲಿ ಯಾವ ಸಬ್ಜೆಕ್ಟನ್ನು ಓದಿದರೆ ಅಂಡರ್ಸ್ಟ್ಯಾಂಡ್ ಜಲ್ದಿ ಆಗುತ್ತೆ ಅನ್ನುವಂಥ ವಿಷಯದಲ್ಲಿ ನೀವು ಚೇಂಜಸ್ಸನ್ನೇ ಮಾಡ್ಕೋಬಹುದು. ಸೊ ಇಲ್ಲಿ ನಾನು ಹಾಕಿರುವಂಥ ಒಂದು ಟೈಮ್ ಟೇಬಲ್ ಇದೆ, ಇದನ್ನು ನೀವು ಫಾಲೋ ಮಾಡ್ಬೋದು ಅಥವಾ ಇದರಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಸಬ್ಜೆಕ್ಟ್ಗಳನ್ನ ಚೇಂಜಸ್ ಮಾಡ್ಕೋಬೋದು. ಅದೇ ರೀತಿ ಟೈಮ್ನ ಕೂಡ ಏನು ಮಾಡ್ಬೋದು, ಚೇಂಜಸ್ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಹಾಕಿರೋ ಪ್ರಕಾರ ಮಾರ್ನಿಂಗ್ 4 ಓ ಕ್ಲಾಕ್ಗೆ ನೀವು study ಮಾಡಲಿಕ್ಕೆ ಏಳ್ತೀರಾ ಅಂತ ಅಂದ್ಕೊಂಡ್ರೆ ಎದ್ದೇಳಲೇಬೇಕು. ಯಾಕೆಂತಂದರೆ ಟೈಮ್ ವೆರಿ ಶಾರ್ಟ್ ಇರುತ್ತೆ. That's why ನೀವು ಹೌಸ್ ವೈಫ್ ಆಗಿರೋದ್ರಿಂದ ಎಕ್ಸ್ಟ್ರಾ ಎಫರ್ಟನ್ನು ಹಾಕಬೇಕಾಗತ್ತೆ. So 4 o'clock to 6 o'clock 2 hours time ಸಿಗುತ್ತೆ. 6 ಓ ಕ್ಲಾಕ್ವರೆಗೂ ಏನು ಮಾಡಿ, ನಿಮಗೆ ಆಪ್ಷನಲ್ ಸಬ್ಜೆಕ್ಟ್ ಯಾವುದಿರುತ್ತೋ ಆಪ್ಷನಲ್ ಸಬ್ಜೆಕ್ಟನ್ನು study ಮಾಡಿ, 2 ಅವರ್ಸ್ ಸಿಗುತ್ತೆ. ಆಮೇಲೆ ಮಾರ್ನಿಂಗ್ ಇರೋದ್ರಿಂದ ಬಹಳಷ್ಟು ಎಫೆಕ್ಟಿವ್ ಆಗಿರುತ್ತೆ ನಿಮ್ಮ learning. So 4 o'clock to 6 o'clock ಏನು ಮಾಡಿ, ಆಪ್ಷನಲ್ ಸಬ್ಜೆಕ್ಟನ್ನು study ಮಾಡಿ. ಆಮೇಲೆ 6 ಓ ಕ್ಲಾಕ್ದಿಂದ ಏನು ಮಾಡಿ, ನಿಮ್ಮ ರೆಗ್ಯುಲರ್ ಕೆಲಸಗಳನ್ನು ನೀವು ಮಾಡ್ತಾಯಿರಿ. ಸೊ 10 ಟು 11 ಓ ಕ್ಲಾಕ್ವರೆಗೂ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಮಾರ್ನಿಂಗ್ ಕ್ಲಾಸ್ಗಳನ್ನು, ಹೋಮ್ವರ್ಕ್ ಏನಿರುತ್ತೆ ಅಥವಾ ನಿಮ್ಮ ಮನೆ ಕೆಲಸಗಳೇನಿರುತ್ತೆ, 11 o'clock, maximum 11 ಓ ಕ್ಲಾಕ್ ಒಳಗಾಗಿ ಮುಗಿಸ್ಕೊಂಡ್ಬಿಡಿ. ಸೊ 11 ಓ ಕ್ಲಾಕ್ದಿಂದ 12 ಗಂಟೆವರೆಗೂ, 12 ಓ ಕ್ಲಾಕ್ವರೆಗೂ ಏನು ಮಾಡಿ, 1 ಅವರ್ ಸಿಗುತ್ತೆ. ಸೊ ಇಲ್ಲಿ ನೀವು ಬೇಸಿಕ್ ಇಂಗ್ಲೀಷನ್ನು ಓದ್ಬೋದು. ಬೇಸಿಕ್ ಇಂಗ್ಲೀಷ್ ಏನಿರುತ್ತೆ ಕಡಿಮೆ ಮಾರ್ಕ್ಸ್ಗೆ ಇರುವಂಥದ್ದು. ಸೊ ಹಾಗಾಗಿ ನೀವು ಏನು ಮಾಡಿ, ಬೇಸಿಕ್ ಇಂಗ್ಲೀಷನ್ನು study ಮಾಡಿ. ನೆಕ್ಸ್ಟ್ 12 ಓ ಕ್ಲಾಕ್ದಿಂದ 1 ಗಂಟೆವರೆಗೂ ಏನು ಮಾಡಿ, ನಿಮ್ಮ ಮಧ್ಯಾಹ್ನದ ಕೆಲಸಗಳನ್ನು ಮಾಡ್ಕೊಳ್ಳಿ ಅಥವಾ ರೆಸ್ಟ್ ಮಾಡಿ. ಆಮೇಲೆ ಏನು ಮಾಡಿ, ಮಧ್ಯಾಹ್ನದ ಕೆಲಸ, ಊಟ, ಲಂಚ್ ಏನಾದರೂ ಮುಗಿಸ್ಕೊಳ್ಳಿ 12 ಗಂಟೆಯಿಂದ 1 ಗಂಟೆವರೆಗೂ. ಸೊ 2 ಓ ಕ್ಲಾಕ್ಗೆ ನೀವು 1 ಗಂಟೆಯಿಂದ 2 ಗಂಟೆ, ಇಲ್ಲಿ 2 ಅವರ್ಸ್ ಏನಿರುತ್ತೆ ನಿಮಗೆ ಟೈಮ್ ಇರುತ್ತೆ ಮಧ್ಯಾಹ್ನ. ಆ ಟೈಮಲ್ಲಿ ನಿಮ್ಮ ಮನೆ ಕೆಲಸಗಳನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ 2 ಗಂಟೆಯಿಂದ 3 ಗಂಟೆವರೆಗೂ ಸೈಕಾಲಜಿಯನ್ನು ಓದಿ ಅಥವಾ ಇಲ್ಲಿ ಯಾವುದೇ ಸಬ್ಜೆಕ್ಟನ್ನು ನೀವು ಓದ್ಬೋದು, 1 ಅವರ್ ಟೈಮ್ ಸಿಗುತ್ತೆ. So next 3 o'clock to 4 o'clock ಏನು ಮಾಡಿ, ವ್ಯಾಲ್ಯೂ ಎಜುಕೇಷನನ್ನು ಓದಿ.
ಇಲ್ಲಿ 3 o'clock to 4 o'clock value education 1 hour ಆಯಿತು. Next 4 o'clock to 5 o'clock ಇಲ್ಲಿ ಯಾರೆಲ್ಲ ಆಪ್ಷನಲ್, ಇಲ್ಲಿ ಕಾಂಬಿನೇಷನ್ ಸಬ್ಜೆಕ್ಟ್ ಯಾರಿಗೆಲ್ಲ ಹಿಸ್ಟ್ರಿ ಇರುತ್ತಾ ಅಥವಾ ಸೋಷಿಯಲ್ ಸೈನ್ಸ್ ಇರುತ್ತಾ ಅಥವಾ ಆಪ್ಷನಲ್ ಸಬ್ಜೆಕ್ಟ್ ಇನ್ನೊಂದು ಇರುತ್ತಲ್ಲ, ಆ ಸಬ್ಜೆಕ್ಟನ್ನು ನೀವು ಇಲ್ಲಿ ಓದಬಹುದು. ಆಮೇಲೆ 5 o'clock to 6 o'clock ಏನು ಮಾಡಿ ಕಂಪ್ಯೂಟರ್ ಸೈನ್ಸನ್ನು ಓದಿ ಅಥವಾ ಕಂಪ್ಯೂಟರ್ ರಿಲೇಟೆಡ್ ಕ್ವೆಶನ್ಸ್ಗಳನ್ನು ಓದಿ. ಕಂಪ್ಯೂಟರ್ ಲಿಟ್ರೇಚರ್ ಮೇಲೆ ಕ್ವೆಶನ್ಸ್ ಬರುವಂಥದ್ದು 10 ಮಾರ್ಕ್ಸ್ಗೆ. ಸೊ ಅದನ್ನು ನೀವು ಕಂಪ್ಯೂಟ್ರನ್ನು ಓದಿ. ಆಮೇಲೆ 6 ಓ ಕ್ಲಾಕ್ದಿಂದ ನೀವು 9 ಓ ಕ್ಲಾಕ್ವರೆಗೂ ಈವ್ನಿಂಗ್ ನಿಮ್ಮ ಮನೆ ಕೆಲಸಗಳನ್ನು ಅಂತಂದರೆ ನಿಮ್ಮ ಮನೆ ಕೆಲಸಗಳನ್ನು ಮಾಡ್ಕೊಳ್ಳಿ. ಸಾಯಂಕಾಲದ ಕೆಲಸಗಳನ್ನ 6ರಿಂದ 9 ಗಂಟೆವರೆಗೂ ನೀವೇನು ಮಾಡಿ ನಿಮ್ಮ ಮನೆ ಕೆಲಸಗಳನ್ನ ಮಾಡ್ಕೊಳ್ಳಿ. ಆಮೇಲೆ 9 ಗಂಟೆಗೆ ನೀವು ಸ್ಟಡಿಗೆ ಅಂತ ಹೇಳಿ ಕೂತಾಗ 9ರಿಂದ 10 ಗಂಟೆಗೆ ಏನು ಮಾಡಿ ಕನ್ನಡ ಸಬ್ಜೆಕ್ಟನ್ನು ಓದಿ. ಅಂತಂದರೆ ಆಗ ಒಂದು ಸ್ವಲ್ಪ ಟಯರ್ಡಾಗಿರುತ್ತೆ. ಸೊ ಕನ್ನಡ ಓದಿರೋದ್ರಿಂದ ಸ್ವಲ್ಪ ಈಸಿಯಾಗಿರುತ್ತೆ. ಈಸಿಯಾಗಿರೋ ಸಬ್ಜೆಕ್ಟನ್ನು ನೈಟ್ ಈವ್ನಿಂಗ್ ಓದೋದ್ರಿಂದ ಸ್ವಲ್ಪ ನಿಮಗೆ 9 ಓ ಕ್ಲಾಕ್ ಒಳಗಾಗಿ ಊಟ ಆಗಿರೋದ್ರಿಂದ ಊಟ ಆದಮೇಲೆ ಕನ್ನಡ ಓದೋದ್ರಿಂದ ನಿಮಗೆ ಹೆವಿ ಅನಿಸೋದಿಲ್ಲ. ಸೊ ಇಂಟ್ರೆಸ್ಟ್ ಬರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಏನಾಗುತ್ತೆ, 10 ಓ ಕ್ಲಾಕ್ ಒಳಗಾಗಿ ಸ್ವಲ್ಪ ರಿಲ್ಯಾಕ್ಸೇಷನ್ ಆಗಿರುತ್ತೆ. 10 o'clock to 12 o'clock ಏನು ಮಾಡಿ ಮತ್ತೆ ಆಪ್ಷನಲ್ ಸಬ್ಜೆಕ್ಟನ್ನು 2 ಅವರ್ಸ್ ಓದಿ. ಸೊ ಇಷ್ಟು ನೀವು ಈ ರೀತಿಯಾಗಿ ಓದೋದ್ರಿಂದ ನೀವು ಇಷ್ಟೇ ಅಂತಂದರೆ ಮಾರ್ನಿಂಗ್ 2 ಅವರ್ಸ್ ಆಪ್ಷನಲ್ ಸಬ್ಜೆಕ್ಟನ್ನು ಓದ್ದಾಗತ್ತೆ. ಆಮೇಲೆ ನೈಟ್ 2 o'clock 2 hours ಏನು ಮಾಡ್ದಂಗೆ ಆಗುತ್ತೆ, ಆಪ್ಷನಲ್ ಸಬ್ಜೆಕ್ಟನ್ನು ಓದ್ದಂಗೆ ಆಗುತ್ತೆ. ಸೊ ಮಧ್ಯದಲ್ಲಿ 1 hour 2 hour 1 hour 2 hour ಏನು ಮಾಡಿ ನಿಮಗೆ ಉಳಿದಂತಹ ಸಬ್ಜೆಕ್ಟ್ಗಳನ್ನು ಕವರ್ ಮಾಡ್ಕೊಳ್ಳಿಕ್ಕೆ ಸಮಯ ಸಿಗತ್ತೆ. ಸೊ ಇದು ಬಹಳಷ್ಟು ವೆರಿ ಯೂಸ್ಫುಲ್ ಆಗಿರುವಂಥದ್ದು ಅಂತ ನಾನು ಭಾವಿಸ್ತೀನಿ. ಸೊ ಇದರಲ್ಲಿ ನೀವು ಯಾವುದೇ ರೀತಿಯಾಗಿ ಇಲ್ಲಿ ಟೈಮ್ ಕೂಡ ಚೇಂಜಸ್ ಮಾಡ್ಕೋಬೋದು. ಆಮೇಲೆ ನಿಮಗೆ ಇಂಟ್ರೆಸ್ಟೆಡ್ ಸಬ್ಜೆಕ್ಟ್ ಅಥವಾ ನಿಮಗೆ ಫಾರ್ ಎಕ್ಸಾಂಪಲ್ ಮಾರ್ನಿಂಗ್ ಏನಾದರೂ ಆಪ್ಷನಲ್ ಸಬ್ಜೆಕ್ಟ್ ಇಷ್ಟ ಆಗ್ತಿಲ್ಲ ಅಥವಾ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗ್ತಿಲ್ಲ ಅಂತಂದಾಗ ಅಥವಾ ಇಲ್ಲಿ ಯಾವುದಾದ್ರೂ ಸಬ್ಜೆಕ್ಟನ್ನು ಚೇಂಜ್ ಮಾಡ್ಕೋಬೋದು. ಬಟ್ ನಾನು ಯಾಕೆ ಈ ರೀತಿ ಮಾರ್ನಿಂಗ್ ಯಾಕೆ ಆಪ್ಷನಲ್ ಹಾಕಿದ್ದೀನಿ, ಸಾಯಂಕಾಲ ಈವ್ನಿಂಗ್ ಯಾಕೆ ಹಾಕಿದ್ದೀನಿ ಅಂತಂದರೆ ಆಗ ಮೈಂಡ್ ಏನಿರುತ್ತೆ ಫ್ರೆಶ್ ಆಗಿರುತ್ತೆ. ಸೊ ಯಾವುದೇ ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಸೊ ಹಾಗಾಗಿ ಮಾರ್ನಿಂಗ್ 2 ಅವರ್ಸ್ ಮತ್ತು ಈವ್ನಿಂಗ್ ನೈಟ್ 2 ಅವರ್ಸ್ ಓದೋದ್ರಿಂದ 4 ಅವರ್ಸ್ ಏನಾಗುತ್ತೆ ನೀವು ಪರ್ ಡೇ ಆಪ್ಷನಲ್ ಸಬ್ಜೆಕ್ಟ್ಗೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ. ಆಮೇಲೆ ಸೆಂಟ್ರಲ್ಲಿ 1 ಅವರ್ 2 ಅವರ್ ನೀವು ಉಳಿದ ಸಬ್ಜೆಕ್ಟ್ಗಳನ್ನ ಕವರ್ ಮಾಡ್ಕೊಳ್ಳೋದ್ರಿಂದ ಭಾಳಷ್ಟು ಹೆಲ್ಪ್ಫುಲ್ ಆಗುತ್ತೆ ಅನ್ನುವಂಥದ್ದು. ಸೊ ಈ ಟೈಮ್ ಟೇಬಲ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಏನು ಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ರೀತಿ ವಿಡಿಯೋಗಳಿಗಾಗಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ಟೈಮ್ ಟೇಬಲ್ ಯಾವುದಕ್ಕಾಗಿ ಅಂತಂದರೆ ಇಲ್ಲಿ ನೋಡಿ, ಯಾರೆಲ್ಲ ಆಲ್ರೆಡಿ ವರ್ಕನ್ನು ಮಾಡ್ತಾಯಿದ್ದೀರಿ, ಸ್ಕೂಲಿಗೆ ಹೋಗ್ತಾಯಿದ್ರು ಅಥವಾ ಬೇರೆ ಏನಾದರೂ ಕೆಲಸವನ್ನು ಮಾಡ್ತಾಯಿದ್ದೀರಿ, ಯಾರೆಲ್ಲ ವರ್ಕ್ ಮಾಡ್ತಾಯಿದ್ದೀರಿ, ಜಾಬ್ ಹೋಲ್ಡರ್ಸ್ ಯಾರಿದ್ದೀರಿ, ಅವರು ಯಾವ ರೀತಿಯಾಗಿ ನೀವು ಸ್ಟಡಿಯನ್ನು ಮಾಡಬೇಕು ಅನ್ನುವಂಥದ್ದು ಅವರಿಗೆ ಒಂದು ಟೈಮ್ ಟೇಬಲನ್ನು ಹೇಳ್ರಿ ಅಂತ ಕಮೆಂಟ್ ಮಾಡಿದ್ರಿ. ಸೊ ಅವರಿಗಾಗಿ ಈ ಒಂದು ಟೈಮ್ ಟೇಬಲನ್ನು ರೆಡಿ ಮಾಡಿರುವಂಥದ್ದು. ಯಾರೆಲ್ಲ ಜಾಬ್ ಹೋಲ್ಡರ್ಸ್ ಇದ್ದೀರಿ, ಜಾಬನ್ನು ಮಾಡ್ತಾಯಿದ್ದೀರಿ, ಜಾಬ್ ಮಾಡ್ತಾ ಯಾವ ರೀತಿಯಾಗಿ ಓದಬೇಕು ಅನ್ನುವಂಥ ಒಂದು ಪ್ರಶ್ನೆಗೆ ಇಲ್ಲಿ ಒಂದು ಸಣ್ಣ ಒಂದು ಸೊಲ್ಯೂಷನ್ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ಏನು ಮಾಡಿ ನೀವು ಕೂಡ 4 o'clock to 7 o'clock morning ಏನಿರುತ್ತೆ, ಮಾರ್ನಿಂಗ್ 4 ಗಂಟೆಗೆ ಎದ್ರಿ ಅಂತಂದರೆ, ಸಾರಿ, 4 ಗಂಟೆಗೆ ಓದ್ಲಿಕ್ಕೆ ಕೂತ್ಕೊಂಡ್ರಿ ಅಂತಂದರೆ 7 ಗಂಟೆವರೆಗೂ ಏನು ಮಾಡಿ ಆಪ್ಷನಲ್ ಸಬ್ಜೆಕ್ಟ್ಸ್ಗಳನ್ನು ಓದಿ. ಇಲ್ಲಿ 3 ಅವರ್ಸ್ ಟೈಮ್ ಸಿಗತ್ತೆ ನಿಮ್ಗೆ. 4 ಗಂಟೆಯಿಂದ 7 ಗಂಟೆವರೆಗೂ 3 ತಾಸು ಏನು ಮಾಡಿರಿ, 3 ಅವರ್ಸ್ ಆಪ್ಷನಲ್ ಸಬ್ಜೆಕ್ಟ್ಗಳನ್ನು ಓದ್ರಿ. ಆಮೇಲೆ 7 o'clock to 8 o'clock ಏನು ಮಾಡಿ ಸೈಕಾಲಜಿಯನ್ನು ಓದಿ 1 ತಾಸು. ಆಮೇಲೆ 8 ಗಂಟೆಯಿಂದ ನೀವು ಏನು ಮಾಡಿ 9 ಗಂಟೆ 10 ಗಂಟೆ ನಿಮ್ಮ ಸ್ಕೂಲ್ ಟೈಮು ಅಥವಾ ನಿಮ್ಮ ಉಳಿದ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಹೋಗ್ತೀರಿ. ಆಮೇಲೆ ಈವ್ನಿಂಗ್ ನೀವು 4:30 ಅಥವಾ 5 ಗಂಟೆಗೆ ಬರ್ತೀರಿ ಅಂತಂದರೂ 5 ಗಂಟೆಯಿಂದ 6 ಗಂಟೆವರೆಗೂ ನೀವು ರೆಸ್ಟ್ ಮಾಡಿ ಅಥವಾ ನಿಮಗೆ ಏನಾದರೂ ಕೆಲಸಗಳಿದ್ದರೆ ಮುಗಿಸ್ಕೊಳ್ಳಿ. ನೆಕ್ಸ್ಟ್ ಈವ್ನಿಂಗ್ 6 ಓ ಕ್ಲಾಕ್ಗೆ ನೀವೇನಾದರೂ study ಮಾಡಲಿಕ್ಕೆ ಅಂತ ಕೂತ್ರೆ 6 o'clock to 8 o'clock, 6ರಿಂದ 8 ಗಂಟೆವರೆಗೂ 2 ಅವರ್ಸ್ ಏನು ಮಾಡಿ 1 ಅವರ್ ಇಂಗ್ಲೀಷ್ ಓದಿ, 1 ಅವರ್ ಕನ್ನಡ ಓದಿ. ಇಲ್ಲಿ 6ರಿಂದ 8 ಅಂತಂದರೆ 2 ತಾಸು ಸಿಗತ್ತೆ. 1 ಅವರ್ ಏನು ಮಾಡಿ ಕನ್ನಡ ಓದಿ, 1 ಅವರ್ ಇಂಗ್ಲೀಷ್ ಓದಿ. ಆಮೇಲೆ 8 ಗಂಟೆಯಿಂದ 9 ಗಂಟೆ 1 ತಾಸು ಏನಾಗುತ್ತೆ ವ್ಯಾಲ್ಯೂ ಎಜುಕೇಷನನ್ನು ಓದಿ. ನೆಕ್ಸ್ಟ್ 9ರಿಂದ 10 ಗಂಟೆ ಏನು ಮಾಡಿ ಲಂಚ್ ಬ್ರೇಕ್ ತೊಗೊಳ್ಳಿ, ಡಿನ್ನರ್. ಆಮೇಲೆ ನೈಟ್ 10 ಗಂಟೆಯಿಂದ 11 ಗಂಟೆವರೆಗೂ ಏನು ಮಾಡಿ GK ಓದಿ ಅಥವಾ ಜನರಲ್ ಪೇಪರನ್ನು ಓದಿ. ನೆಕ್ಸ್ಟ್ 11 ಗಂಟೆಯಿಂದ 12ವರೆಗೂ ಏನು ಮಾಡಿ ಕಂಪ್ಯೂಟರ್ ಸೈನ್ಸನ್ನು ಅಥವಾ ಕಂಪ್ಯೂಟರ್ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನು ಓದಿ. ಈಗ ನೈಟ್ ಏನಾಗಿರುತ್ತೆ, GK ಅಥವಾ ಕಂಪ್ಯೂಟರ್ ಹಾಕಿರೋದ್ರಿಂದ ನೀವು ವಿಡಿಯೋಸ್ಗಳನ್ನ ನೋಡಲಿಕ್ಕೆ ಭಾಳಷ್ಟು ಈಸಿಯಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಭಾಳಷ್ಟು ವಿಡಿಯೋಸ್ಗಳಿರುತ್ತೆ. ಸೊ ನಿಮಗೆ ಬೋರಿಂಗ್ ಆಗೋದಿಲ್ಲ ಈ ರೀತಿಯಾಗಿ. ಆಮೇಲೆ ಎವ್ರಿ ಸಂಡೇ ಏನಿರುತ್ತೆ ನಿಮ್ಗೆ ಹಾಲಿಡೇ ಇರೋದ್ರಿಂದ ಸಂಡೇ ಮತ್ತು ಸ್ಯಾಟರ್ಡೆ, ಸೊ ಅಲ್ಲಿ ನಿಮ್ಮ ಯಾವುದು ಈ ಒಂದು ಎವ್ರಿ ಡೇ ಟೈಮ್ ಟೇಬಲ್ ಪ್ರಕಾರ ಯಾವುದು ಒಂದು ಕಡಿಮೆ ಟೈಮನ್ನು ಕೊಟ್ಟಿರ್ತೀರಿ ಯಾವ ಒಂದು ಸಬ್ಜೆಕ್ಟಿಗೆ, ಆ ಪೇಪರ್ಗೆ ಅಥವಾ ಆ ಒಂದು ಸಬ್ಜೆಕ್ಟಿಗೆ ಏನು ಮಾಡಿ ಸಂಡೇ ಮತ್ತು ಸ್ಯಾಟರ್ಡೆ 2-3 ಅವರ್ಸ್ ಎಕ್ಸ್ಟ್ರಾ ಟೈಮನ್ನು ಕೊಟ್ಟು ಓದಿ. ಆಮೇಲೆ ಎವ್ರಿ ಸಂಡೇ ಏನು ಮಾಡಿ ರಿವಿಷನ್ ಮಾಡಿ ಅಂತ ಹೇಳ್ತಾ. ಇದು ಯಾರೆಲ್ಲ ವರ್ಕ್ ಮಾಡ್ತಾಯಿದ್ದೀರಿ, ವರ್ಕ್ ಮಾಡ್ತಾ ಯಾರು ಗೌರ್ಮೆಂಟ್ ಟೀಚರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಿ, ಅವರಿಗೆ ಯಾವ ರೀತಿಯಾಗಿ study ಮಾಡಬೇಕು ಅಂತ ಕೇಳ್ತಾಯಿದ್ರಿ. ಅದಕ್ಕೆ ನಾನು ಈ ಒಂದು ಟೈಮ್ ಟೇಬಲನ್ನು ಹೇಳ್ತಾ ಇದ್ದೀನಿ. ಸೊ ನಿಮಗೆ ಇದರಲ್ಲಿ ಏನಾದರೂ ಚೇಂಜಸ್ ಇದ್ದರೆ ಮಾಡ್ಕೋಬಹುದು, ಅಥವಾ ಇಲ್ಲಿ ಸಬ್ಜೆಕ್ಟ್ಗಳನ್ನ ಚೇಂಜ್ ಮಾಡ್ಕೋಬೋದು, ಅಥವಾ ನಿಮಗೆ ಇಲ್ಲಿ ಟೈಮಿಂಗ್ಸ್ ಏನಾದರೂ ಸೆಟ್ಟಿಂಗ್ ಆಗಲಿಲ್ಲ ಅಂತಂದರೂ ನಿಮಗೆ ಸರಿ ಹೊಂದುವ ರೀತಿಯಲ್ಲಿ ಟೈಮಿಂಗ್ಸ್ನ ಕೂಡ ಸೆಟ್ ಮಾಡ್ಕೋಬಹುದು. ಆಮೇಲೆ ಲಂಚ್ ಬ್ರೇಕ್ ಮತ್ತು ಟೀ ಬ್ರೇಕ್ ಅಥವಾ ಏನು ಆಟಕ್ಕೆ ಬಿಡುವಂಥ ಸಂದರ್ಭ ಇರ್ಬೋದು, ಅಥವಾ ಮಾರ್ನಿಂಗ್ ಲಂಚ್ ಬ್ರೇಕ್ ಬಿಫೋರ್ ಇರುವಂಥದ್ದು, ರೆಸ್ಟಿಗೆ ಬಿಡುವಂಥ ಟೈಮ್ ಒಳಗದು ಕೂಡ ಏನು ಮಾಡ್ಬೋದು, ನೀವು 10 ಮಿನಿಟ್ಸ್ ಅಥವಾ 5 ಮಿನಿಟ್ಸ್ ಏನಾದರೂ ನೀವು ನೋಟ್ಸ್ಗಳನ್ನು ಕೂಡ ರಿವಿಷನ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಸೊ ಇಷ್ಟು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಹೌಸ್ ವೈಫ್ ಇದ್ದೀರಿ, ಗೃಹಿಣಿಯರಿದ್ದೀರಿ, ಯಾರೆಲ್ಲ ಜಾಬ್ಗಳನ್ನು ಮಾಡ್ತಾಯಿದ್ದೀರಿ, ಸೊ ಅವರಿಗಾಗಿ ಈ ಒಂದು ವಿಡಿಯೋ ಇತ್ತು. ಇದು ಇಷ್ಟು ನಾನು ಮಾಡಿರುವಂಥ ಒಂದು time table. So thank you for watching. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you for watching. Thank you all.